Mandya ಕ್ಷೇತ್ರದ ಮೈತ್ರಿ ನಾಯಕರಲ್ಲಿ ಇನ್ನೂ ಕೂಡ ಒಮ್ಮತ ಮೂಡ್ತಾ ಇಲ್ಲ. ಜಂಟಿ ಸಭೆ ಮಾಡಿದ್ರು ಕೂಡ ದೋಸ್ತಿಗಳಲ್ಲಿ ಇಲ್ವಾ ಸಮನ್ವಯತೆ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಇವತ್ತು ನಾಗಮಂಗಲ ಕ್ಷೇತ್ರದಲ್ಲಿ bjp jds ಸಭೆ ನಿಗದಿಯಾಗಿದೆ. ಕಾರ್ಯಕರ್ತರ ಸಭೆ ಆಯೋಜಿಸಿದ್ದಾರೆ ಉಭಯ ಪಕ್ಷಗಳು. ಈ ಸಭೆಯಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗುತ್ತೆ. ಸಭೆಗೆ ಆಗಮಿಸಲಿರುವ ನಿಖಿಲ್, ಸಂಸದ ಪ್ರತಾಪ್ ಸಿಂಹ, bjp ಮುದ್ರಿಸಿರುವಂತಹ ಕರಪತ್ರದಲ್ಲಿ bjp ಕಚೇರಿ ಅಂತ ನಮೂದು ಮಾಡಲಾಗಿದೆ. ಎರಡೂ ಪಕ್ಷಗಳ ನಾಯಕರು ಮುಖಂಡರಿಂದ ಪ್ರತ್ಯೇಕ ಸ್ಥಳಗಳಿಗೆ ಆಹ್ವಾನ ಕೂಡ ಹೋಗಿದೆ. ಪ್ರತ್ಯೇಕ ಕರಪತ್ರ, ಪ್ರತ್ಯೇಕ ಸ್ಥಳಗಳಿಂದ ಕಾರ್ಯಕರ್ತರಲ್ಲಿ ಈಗ ಗೊಂದಲ ಉಂಟಾಗ್ತಾ ಇದೆ. ಮೈತ್ರಿ ಅಂತ ಆದ್ಮೇಲೆ ಎರಡೂ ಪಕ್ಷದ ಬಗ್ಗೆ ಅಲ್ಲಿ ಕರಪತ್ರದಲ್ಲಿ ಉಲ್ಲೇಖ ಆಗ್ಬೇಕಾಗಿತ್ತಲ್ಲ, ಹಾಗಾದ್ರೆ bjp ಅಂತ ಇದೆ, ಇತ್ತ jds ಅಂತ ಇದೆ, ಕಾರ್ಯಕರ್ತರಲ್ಲಿ ಈಗ ಗೊಂದಲ ಆಗ್ತಾ ಇದೆ. ನಾಗಮಂಗಲ ಕ್ಷೇತ್ರದಲ್ಲಿ ನಡೀತಾ ಇರುವಂತ bjp jds ಸಭೆ ಇದು ಒಂದ್ ರೀತಿ ಸಮನ್ವಯ ಸಭೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಒಂದು ಸಮನ್ವಯ ಸಭೆ ಆಗಿದೆ, ಹಾಗಿದ್ರು ಕೂಡ ಒಮ್ಮತ ಮೂಡ್ತಾ ಇಲ್ಲ. ಕಾರ್ಯಕರ್ತರ ಮಧ್ಯೆ ಅಷ್ಟು ಬೇಗ ಒಮ್ಮತ ಮೂಡೋದಿಲ್ಲ. ಯಾಕೆಂದ್ರೆ bjp jds ಅಂತ ಬೇರೆ ಬೇರೆ ಫ್ಲಾಗ್ ಅನ್ನ ಇಟ್ಕೊಂಡು ಓಡಾಡ್ತಿರ್ತಾರೆ, ಶಾಲನ್ನ ಹಾಕೊಂಡು ಓಡಾಡ್ತಿರ್ತಾರೆ. ಒಟ್ಟಿಗೆ ಇವರು ನಾಯಕರೇನೋ ಮೈತ್ರಿ ಮಾಡ್ಕೊಂಡ್ರು ಅಂದ್ರೆ ಇವ್ರ ಮೈತ್ರಿ ಆಗೋದು ಕಷ್ಟ. ಕರಪತ್ರದಲ್ಲಿ ನೋಡ್ತಾ ಇದ್ದೀರಾ, ಬಿಜೆಪಿದು ಒಂದ್ ಕಡೆ, ಮತ್ತೊಂದ್ ಕಡೆ jds, ಈ ರೀತಿಯಾಗಿ ಕರಪತ್ರದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಹ್ವಾನ ಹೋಗಿರೋದ್ರಿಂದ ಈಗ bjp jds ಕಾರ್ಯಕರ್ತರಲ್ಲಿ ಒಂದ್ ರೀತಿ ಗೊಂದಲ ಮೂಡ್ತಾ ಇದೆ, ಹೇಗೆ ಇದು ಅಂತ. ಹಾಗಾದ್ರೆ ಇನ್ನೂ ಕೂಡ ಕಾರ್ಯಕರ್ತರಲ್ಲಿ bjp ಕಾರ್ಯಕರ್ತರು jds ಕಾರ್ಯಕರ್ತರ ಮಧ್ಯೆ ಸಮನ್ವಯ ಮೂಡಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಎರಡೂ ಪಕ್ಷಗಳ ನಾಯಕರು ಮುಖಂಡರಿಂದ ಪ್ರತ್ಯೇಕ ಸ್ಥಳಗಳಿಗೆ ಆಹ್ವಾನ ಹೋಗಿದೆ. ಹಾಗಾಗಿ ಈಗ ಪ್ರತ್ಯೇಕ ಕರಪತ್ರ, ಪ್ರತ್ಯೇಕ ಸ್ಥಳಗಳಿಂದ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾ ಇದೆ. ಹಾಗಾದ್ರೆ ಆಹ್ವಾನ ಪತ್ರದಲ್ಲಿರುವಂತಹ ಮಾಹಿತಿ ನಿಖರವಾಗಿ ಇವ್ರಿಗೆ ಗೊತ್ತಾಗ್ತಾ ಇಲ್ಲ ಕಾರ್ಯಕರ್ತರಿಗೆ ಯಾವ ಸ್ಥಳ ಅಂತ. ನಾಗಮಂಗಲದಲ್ಲಿ ಸಭೆ ನಿಗದಿ ಆಗಿದೆ ನಿಜ, ಆದ್ರೆ ಪ್ರತ್ಯೇಕವಾಗಿ ಬಿಜೆಪಿಗೆ ಬೇರೆ ರೀತಿಯಾಗಿ ಮೆಸೇಜ್ ರವಾನೆ ಆಗ್ತಾ ಇದೆ, jds ಗೆ ಬೇರೆ ರೀತಿಯಾಗಿ ರವಾನೆ ಆಗ್ತಿದೆ. ಹಾಗಾಗಿ ಇಲ್ಲಿ ಒಂದ್ ರೀತಿ ಗೊಂದಲ ಉಂಟಾಗಿದೆ. ಹಾಗಾದ್ರೆ ಇನ್ನೂ ಕೂಡ ಇವರ ಮಧ್ಯೆ ಕಮ್ಯುನಿಕೇಶನ್ ಸರಿಯಾಗಿ ಆಗ್ತಾ ಇಲ್ವಾ? ಸರಿಯಾದಂತಹ ಒಂದು ಸಭೆ ವಿಚಾರದಲ್ಲೇ, ಅದರಲ್ಲೂ ಕೂಡ ಸಮನ್ವಯ ಸಭೆ ಅಂತ ಬಂದಾಗ ಎಲ್ರಿಗೂ ಸರಿಯಾದ ಮಾಹಿತಿ ರವಾನೆ ಆಗ್ಬೇಕಾಗುತ್ತೆ. ಯಾಕೆ ಈ ರೀತಿಯ ಗೊಂದಲ ಅನ್ನುವಂಥ ಪ್ರಶ್ನೆಗಳು ಮೂಡೋದು ಸಹಜ. ಇವತ್ತಿನ ನಾಗಮಂಗಲ ಸಭೆ ಅಂದ್ರೆ ಚಲುವರಾಯ ಸ್ವಾಮಿಯವರ ಕ್ಷೇತ್ರ, ಅಲ್ಲಿ ಸಭೆಯನ್ನ ನಡೆಸೋದಕ್ಕೆ ಅಂತ, ಅದರಲ್ಲೂ ಕೂಡ ಕುಮಾರಸ್ವಾಮಿ ಅವರು ತಮ್ಮ ತಂದೆಯ ಗೆಲುವಿಗಾಗಿ ಶ್ರಮಿಸೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಆ ಸಭೆ ಇವತ್ತು ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಹಿಂದೆ ಅವರು ಸೋತಂತಹ ಕ್ಷೇತ್ರದಲ್ಲೇ ಈಗ ತಮ್ಮ ತಂದೆಯ ಗೆಲುವಿಗಾಗಿ ಶ್ರಮಿಸ್ಬೇಕಾಗುತ್ತೆ mandya ಕ್ಷೇತ್ರದಲ್ಲಿ. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ಶಶಿಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗ ಒಂದಷ್ಟು ಗೊಂದಲ ಶುರುವಾಗಿದೆ ಕಾರ್ಯಕರ್ತರಲ್ಲಿ. ಸಭೆ ಅಂತೂ ನಿಗದಿ ಆಗಿದೆ, ಆದ್ರೆ ಪ್ರತ್ಯೇಕ ಸ್ಥಳ, ಪ್ರತ್ಯೇಕ ಆಹ್ವಾನ ಇದೆ ಅಂತ.
ಸೊ ಏನು ರಾಷ್ಟ್ರ ಮಟ್ಟದಲ್ಲಿ ಆಗಿರ್ತಕ್ಕಂಥ ಈ ಒಂದು ಮೈತ್ರಿ ರಾಜ್ಯ ಮಟ್ಟದಲ್ಲೂ ಕೂಡ ಒಂದ್ ರೀತಿ ಸಮನ್ವಯತೆಯನ್ನ ಸಾಧಿಸುವಲ್ಲಿ ಯಶಸ್ವಿ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಜಿಲ್ಲಾ ಮಟ್ಟಗಳಲ್ಲಿ ಅಂದ್ರೆ ಸ್ಥಳೀಯವಾಗಿ ಇದು ಇನ್ನೂ ಕೂಡ ಸಮ ದೋಸ್ತಿಗಳಲ್ಲಿ ಆ ಸಮನ್ವಯತೆ ಕಾಣ್ತಿಲ್ಲ, ಇನ್ನೂ ಒಮ್ಮತ ಮೂಡಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ bjp ಮತ್ತು jds ನ ಮೈತ್ರಿ ಪಕ್ಷದ ಕಾರ್ಯಕರ್ತರ ಉಭಯ ಪಕ್ಷಗಳೆರಡೂ ಕೂಡ ಪ್ರತ್ಯೇಕವಾಗಿ ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಇವತ್ತು ಈ ಒಂದು ಸಭೆಗೆ jds ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಒಂದ್ ಕಡೆ ಬರ್ತಾ ಬರೋದಾದ್ರೆ, ಮತ್ತೊಂದು ಕಡೆ bjp ಪಕ್ಷದಿಂದ ಆ ಮೈಸೂರು ಮತ್ತೆ ಕೊಡಗು ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು. ಎರಡೂ ಪಕ್ಷಗಳ ಉದ್ದೇಶ ಒಂದೇ ಮತ್ತೆ ಸಮಯ ಕೂಡ ಒಂದೇ ಆಗಿರ್ತಕ್ಕಂಥದ್ದು. ಆದ್ರೆ ಆ ಸ್ಥಳ ಮಾತ್ರ ಬೇರೆ ಬೇರೆ ಮಾಡಿರ್ತಕ್ಕಂಥದ್ದು ಈ ಒಂದು ಗೊಂದಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಅಂದ್ರೆ ಆ jds ಕಾರ್ಯಕರ್ತರು ಮುದ್ರಣ ಮಾಡಿರ್ತಕ್ಕಂಥ ಒಂದು ಫ್ಲೆಕ್ಸ್ ಇರ್ಬೋದು ಅಥವಾ ಆಹ್ವಾನ ಪತ್ರಿಕೆ ಏನಿದೆ ಅದರಲ್ಲಿ ಆ ಬಡಗುಡಮ್ಮ ದೇವಸ್ಥಾನದ ಆವರಣ ಅಂತ ನಮೂದು ಮಾಡಿದ್ರೆ, ಆದ್ರೆ bjp ಪಕ್ಷದ ಆ ಕಾರ್ಯಕರ್ತರು ಮುದ್ರಿಸಿರ್ತಕ್ಕಂಥ ಕರಪತ್ರದಲ್ಲಿ bjp ಕಚೇರಿಯಲ್ಲಿ ಈ ಒಂದು ಸಭೆ ನಡೆಯುತ್ತೆ ಅಂತೇಳಿ ಕೂಡ ಆ ಒಂದು ಈ ಗೊಂದಲ ಗೊಂದಲದಲ್ಲಿ ಒಂದು ರೀತಿಯ ಒಂದು ಪ್ರಕಟಣೆಯನ್ನ ಹೊರಡಿಸಿರ್ತಕ್ಕಂಥದ್ದು. ಒಂದು ಕಡೆ ಆ jds ನಿಂದ ಮಾಜಿ ಶಾಸಕ ಸುರೇಶ್ ಗೌಡ್ರು ಈ ಒಂದು ಆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ರೆ, ಮತ್ತೊಂದು ಕಡೆ ಆ bjp ಪಕ್ಷದ ಮುಖಂಡರಾಗಿರ್ತಕ್ಕಂಥ ಎಲ್ ಎಲ್ ಎಸ್ ಚೇತನ್ ಗೌಡ್ರು ಈ ಒಂದು ಆ ಕಾರ್ಯ ಸಭೆಯ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದು. ಇಬ್ರು ಕೂಡ ಆ ತಮ್ಮ ತಮ್ಮ ಪಕ್ಷದ ಕಾರ್ಯಕರ್ತರನ್ನ ಪ್ರತ್ಯೇಕವಾಗಿ ಈ ಒಂದು ಸ್ಥಳಗಳಿಗೆ ಆಹ್ವಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದನ್ನ ಆ ಸ್ಪಷ್ಟವಾಗಿ ಗೋಚರಿಸ್ತಾ ಇರ್ತಕ್ಕಂಥದ್ದು. ಏನೇ ಹೇಳ್ಬೇಕಂತ ಹೇಳಿದ್ರು, ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಈ ನಾಗಮಂಗಲ ವಿಧಾನಸಭಾ ಕ್ಷೇತ್ರ ಇರ್ಬೋದು ಅಥವಾ mandya ಜಿಲ್ಲೆಯಲ್ಲಿ ಈ ರೀತಿಯ ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಆದ್ರೆ ರಾಜ್ಯ ಮಟ್ಟದಲ್ಲಿ ಎಲ್ಲಾ ನಾಯಕರುಗಳು ಕೂಡ ಆ ಸಮನ್ವಯತೆಯನ್ನ ಸಾಧಿಸಬೇಕು ಅಂತ ಹೇಳಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಆ ಸರಣಿ ಸಭೆಗಳನ್ನ ಮಾಡಿದ್ರೆ, ಇಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಈ ಒಂದು ಗೊಂದಲದಿಂದ ಸ್ಪಷ್ಟವಾಗಿರ್ತಕ್ಕಂಥದ್ದು. ಒಟ್ಟಾರೆ ಈ ಒಂದು ಗೊಂದಲದ ಒಂದು ಪ್ರಕಟಣೆಗಳಿಂದಾಗಿ ಅಥವಾ ಆಹ್ವಾನದಿಂದಾಗಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಒಂದ್ ರೀತಿ ಗೊಂದಲಕ್ಕೂ ಕೂಡ ಈಡಾಗಿರ್ತಕ್ಕಂಥದ್ದು. ಯಾವ ಸ್ಥಳಕ್ಕೆ ಹೋಗ್ಬೇಕು ಅಥವಾ ಎಲ್ಲಿಗೆ ಹೋಗ್ಬೇಕು ಅನ್ನೋ ಒಂದು ಚಿಂತೆ ಕೂಡ ಈಡಾಗಿರ್ತಕ್ಕಂಥದ್ದು. ಒಟ್ಟಾರೆ ಇವರಿಬ್ರು ಉಭಯ ಪಕ್ಷಗಳ ನಾಯಕರು ಏನು ಬರ್ತಾರೆ, ಆ ಪಕ್ಷದ ನಾಯಕರು ಎಲ್ಲೆಲ್ಲಿಗೆ ಭಾಗವಹಿಸ್ತಾರೆ ಅಥವಾ ಇಬ್ರು ಕೂಡ ನಾಗಮಂಗಲಕ್ಕೆ ಬಂದು ಎರಡೂ ಸ್ಥಳಗಳಲ್ಲೂ ಕೂಡ ಪ್ರತ್ಯೇಕವಾಗಿ ಸಭೆಯನ್ನ ಮಾಡ್ತಾರೆ ಅಥವಾ ಎರಡೂ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರನ್ನ ಒಗ್ಗೂಡಿಸಲ್ಲಿ ಯಶಸ್ವಿ ಆಗ್ತಾರನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Shashikumar ನಿಮ್ಮೆಲ್ಲ ಮಾಹಿತಿಗೆ. ನೋಡಿ, ಪಕ್ಷದ ಕಾರ್ಯಕರ್ತರು ಒಂದಾಗೋದಕ್ಕೆ ಇನ್ನೂ ಕೂಡ ಸಮಯ ತೆಗೆದುಕೊಳ್ತಾ ಇದೆ. ಚುನಾವಣೆಗೆ ಇನ್ನೇನು ಮೂವತ್ತರಿಂದ ಮೂವತ್ತೆರಡು ದಿನಗಳಷ್ಟೇ ಇರೋದು. ಆದ್ರೆ ಅದರ ಮಧ್ಯೆ ಈಗ ಕಾರ್ಯಕರ್ತರು bjp ಮತ್ತೆ jds ಕಾರ್ಯಕರ್ತರಲ್ಲಿ ಸಮನ್ವಯ ಮೂಡ್ತಾ ಇಲ್ಲ. ಅದಕ್ಕೆ ಇನ್ನೊಂದು ಸಾಕ್ಷಿನೇ ಇದು. ಪ್ರತ್ಯೇಕವಾಗಿ ಸ್ಥಳಗಳು, ಪ್ರತ್ಯೇಕವಾಗಿ ಮುಖಂಡರು ಭಾಗಿಯಾಗ್ತಾ ಇದ್ದಾರೆ, ಆದ್ರೆ ಸಮಯ ಮಾತ್ರ ಒಂದೇ. ಹಾಗಾದ್ರೆ ಸಭೆ ಹೇಗ್ ನಡೆಯುತ್ತೆ, ಸಮನ್ವಯ ಹೇಗಾಗುತ್ತೆ, ಇವತ್ತಿನ ಡೆವಲಪ್ಮೆಂಟ್ಸ್ ಅಲ್ಲಿ ಕಾದ್ ನೋಡ್ಬೇಕಾಗುತ್ತೆ.